ಕಾದಂಬರಿ ನಿನ್ನಲ್ಲಿ ನಾ ಸೆರೆ ಭಾಗ ಎರಡು. ಮೌನದ ಬಂಧನ. ನವಜೀವನದ ಮೊದಲ ಅಧ್ಯಾಯ. ಮದುವೆಯ ಮಂಟಪದಲ್ಲಿ ವಿದ್ಯುತ್ ಬೆಳಕುಗಳಲ್ಲಿ ನಗೆಯ ಬೆಳಕುಗಳು ಚದುರಿದಾಗ ಸಾನ್ನಿಧ್ಯ ಮತ್ತು ಸೂರ್ಯ ಇಡೀ ಹಳ್ಳಿಯ ಕಣ್ಣಿನ ಮೆರುಗು ಆಗಿದ್ದರು. ಮುಖದಲ್ಲಿ ನಗುವಿದ್ದರೂ ಮನಸ್ಸಿನಲ್ಲಿ ನೂರಾರು ಚುಚ್ಚುವ ಪ್ರಶ್ನೆಗಳು. ವಿವಾಹ ಸಮಾರಂಭದ ಬರಹ, ನೆಂಟರ ಉತ್ಸಾಹ, ಶುಭಾಶಯಗಳ ಮಳೆ ಎಲ್ಲ ಸೂರ್ಯನ ವಲಯದವರೇ. ಸಾನ್ನಿಧ್ಯದ ಪರವಾಗಿ ಬರಬಹುದಾದ ಯಾವ ಮುಖವೂ ಕಾಣಿಸಲಿಲ್ಲ. ಅಕ್ಕಪಕ್ಕ ಇರುವವರು ಸುಮ್ಮನೆ ಖುಷಿಯಿಂದ ನಿಂತಿದ್ದರು. ಆದರೆ ಅವಳ ಹೃದಯ ಮಾತ್ರ ಖಾಲಿಯಾಗಿತ್ತು. ಇವರು ನನ್ನವರೇನಾ ಎಂಬ ಪ್ರಶ್ನೆ ಅವಳ ಕಣ್ಣುಗಳಲ್ಲಿ ಮೂಡಿತ್ತು. ವಧೂವರರ ಫೋಟೋ ತೆಗೆಯೋದು ಆರಂಭವಾಯಿತು. ಫೋಟೋಗ್ರಾಫರ್ ಇದೊಂದು ಮೋಹಕ ಜೋಡಿ. ಆದರೆ ಅವರ ಪೋಸ್‌ಗಳಲ್ಲಿ ನಿಜವಾದ ಸಮೀಪವಿರಲಿಲ್ಲ. ಸಾನ್ನಿಧ್ಯಗೂ ಸೂರ್ಯನಿಗೂ ನಡುವೆ ಒಂದು ಅಜಾತ ಶತ್ರುಗಳಂತೆ ಭಾವನೆ. ಪೋಸ್‌ಗಳ ಒಳಗಿದ್ದ ದುಃಖವೇ ಅವರ ನಿಜವಾದ ನಗುಗೆ ಬಲೆ ಹಾಕಿತ್ತು. ಒಬ್ಬ ಹಿರಿಯ ಅತಿಥಿ ಹೇಳಿದಂತೆ ಇಬ್ಬರೂ ಒಬ್ಬರಿಗೊಬ್ಬರು ತಿನ್ನಿಸೋ ಅದು ಸಂಪ್ರದಾಯ. ಸಾನ್ನಿಧ್ಯ ಮತ್ತು ಸೂರ್ಯ ಮುಜುಗರದಿಂದ ನಗುತ್ತಲೇ ಎಲೆ ಮೇಲೆ ಹಪ್ಪಳ ಮುರಿದು ಒಬ್ಬರ ಬಾಯಿಗೆ ಒಬ್ಬರು ತಿನ್ನಿಸಿದರು. ಕ್ಯಾಮೆರಾಮನ್ ಫೋಟೋ ತೆಗೆದ. ಆದರೆ ಅದರಲ್ಲಿ ಕಾದಿದ್ದು ಕೃತಕ ಸಮರ್ಪಣೆಯೊಂದು. ಸಾನ್ನಿಧ್ಯ ಎರಡು ತುತ್ತು ತಿಂದು ಸುಮ್ಮನೆ ಕುಳಿತಳು. ಹೊಟ್ಟೆ ಹಸಿವಿದ್ದರೂ ಮನಸ್ಸು ನಿದ್ದೆಯಲ್ಲಿತ್ತು. ಅಕ್ಕಪಕ್ಕ ಕುಳಿತಿದ್ದ ಕೃಷ್ಣವೇಣಿ, ಸೂರ್ಯನ ತಾಯಿ, ನಯದಿಂದ ತನ್ನ ಎಲೆಯಿಂದ ಅನ್ನದ ತುತ್ತೊಂದನ್ನು ಆಕೆಗೆ ತಿನ್ನಿಸಿದರು. ಸಾನ್ನಿಧ್ಯ ತಲೆ ಅಲ್ಲಾಡಿಸಿದರೂ ಕೈ ಹಿಂದಕ್ಕೆ ಹೋಗಲಿಲ್ಲ. ಒಂದಿಷ್ಟು ಪ್ರೀತಿಯ ತುತ್ತು ಅಮ್ಮನ ಕೈಯಿಂದ ಬಂದಾಗ ಮನಸ್ಸಿಗೆ ಧೈರ್ಯ ಸಿಕ್ಕಿತು. ಈ ದೃಶ್ಯವನ್ನು ಸೂರ್ಯ ದೂರದಿಂದಲೇ ಕಂಡ. ತನ್ನ ಅಮ್ಮ ಇಷ್ಟು ಬದಲಾಗಿದ್ದಾರೆ ಎಂದು ನಂಬಲಾಗಲಿಲ್ಲ. ಅವಳ ಮೇಲೆ ಅಮ್ಮನ ಪ್ರೀತಿಯ ಚೆಲುವು ಅವನೊಳಗೆ ಅಸೂಯೆಯ ತುಸು ಹೊಮ್ಮಿಸಿತು. ಆ ತುತ್ತಿನ ಮೂಲಕ ಗೌರವವಿಲ್ಲದ ಆತ್ಮೀಯ ಸಂಬಂಧ ಹುಟ್ಟಿತು. ಸಾನ್ನಿಧ್ಯ ಬೇರೆಯವರ ಮನೆಯ ಹುಡುಗಿ ಅಲ್ಲ. ಅವಳಿಗೂ ಈಗ ಒಬ್ಬ ತಾಯಿ ಇದ್ದಳು. ಪ್ರೀತಿಯಿಂದ ಅನ್ನವನ್ನೂ ಅಭಯವನ್ನೂ ನೀಡುವ ತಾಯಿ. ಅದು ಒಂದು ಊಟದ ದೃಶ್ಯವಾಗಿರಬಹುದು. ಆದರೆ ಅಲ್ಲಿ ಭವಿಷ್ಯದ ಸಂಬಂಧಗಳು ಹುಟ್ಟುತ್ತವೆ. ಕಿಡಿಗೇಡಿಗಳು ಮತ್ತು ಅಪೇಕ್ಷೆಗಳ ನಕ್ಷೆ ಬಿಡಿಸಲಾಗುತ್ತಿತ್ತು. ಸೂರ್ಯನ ಕುಟುಂಬದವರು ಈ ಸಂಬಂಧವನ್ನು ಕಣ್ಣಾರೆ ಕಂಡರು. ಮಾತಿಲ್ಲದೆ ಹೋದರು. ಏಕೆಂದರೆ ಕೃಷ್ಣವೇಣಿ ಈಗ ಸಂಬಂಧಕ್ಕೆ ಗಟ್ಟಿ ಬೇರು ಬಿಡುತ್ತಿರುವಳು ಎಂಬುದು ಎಲ್ಲರಿಗೂ ನಿಗೂಢವಾಗಿ ತೋರುತ್ತಿತ್ತು. ಸೂರ್ಯನ ಮನೆಯಲ್ಲಿ ಮದುವೆಯ ಹಬ್ಬದ ಸಡಗರ ತೀರಿದರೂ ಮನಸ್ಸಿನ ಒಂದಿಷ್ಟು ಮೌನ, ಒಂದಿಷ್ಟು ಸಮಯ, ಮನೆ ಬದಲಾಗಿದ್ದವು.
ಸಾನಿಧ್ಯಗೆ. ಆದರೆ ಮಾನಸಿಕವಾಗಿ ಒಬ್ಬರಿಗೊಬ್ಬರು ಅನು ಅತಿಥಿಗಳಂತೆ. ಆ ಮುಂಜಾನೆ ಸಾನಿಧ್ಯ ತನ್ನ ಮನದ ಕಿರಣಗಳನ್ನು ಮುಚ್ಚಿದ್ದ ಎದೆಯೊಳಗೆ ಹಿಡಿದುಕೊಂಡಳು. ಅತ್ತೆಯ ಕೈಯಿಂದ ತಿಂದ ತುತ್ತಿನ ಪ್ರೀತಿ ಹೃದಯಕ್ಕೆ ತಣ್ಣನೆಯ ಸ್ಪರ್ಶವಂತಿತ್ತು. ಆದರೆ ಗಂಡನ ಮೌನ ಅದೊಂದು ಪಡಿಗಾಸಿನಂತೆ. ಇವನಿಗೆ ನಾನು ಬೇಕೇ? ಅಥವಾ ಈ ಸಂಬಂಧವೂ ಕೇವಲ ಓಪನ್ ಲೈಫ್ ಒಪ್ಪಂದವೇ? ಅತ್ತೆ ಕೃಷ್ಣವೇಣಿ ಸಾನಿಧ್ಯಗೆ ಬೆಳಗಿನ ಕಾಫಿ ಕೊಡುತ್ತಾ ಮಾತನಾಡಿದರು. ಇವತ್ತು ಜಗಲಿಗೆ ಬದಲಾಗಿ ಗುದ್ದಲಿ ಹಿಡಿದು ಬಿಟ್ಟೆ ಎನ್ನುತ್ತಾರೆ. ನಿನ್ನೆ ಎಷ್ಟು ಚಂದವಾಗಿ ಮದುವೆ ನಡೆಯಿತು ನೋಡಿ. ಈಗ ನಿಮ್ಮಿಬ್ಬರ ನಡುವಿನ ಮೌನ ಹೋಗಬೇಕು ಚಿನ್ನಾ. ಸಾನಿಧ್ಯ ನಗುತ್ತಲೇ ಆ ನಗುವು ಅಜ್ಜಿಗೆ ಮುರಿದುಬಿದ್ದ ಚಿನ್ನದ ನಗೆಯಂತಿತ್ತು. ಹೊರಗೆ ಅಂದಾಗಲೇ ಸೂರ್ಯ ಹತ್ತಿರ ಬಂದು ನಿಂತ. ಅವನ ಕೈಯಲ್ಲಿ ಇದ್ದ ಒಂದು ಪೇಪರ್ ಫೈಲು. ಮೌನದಿಂದಲೇ ಹೇಳಿದರು. ಈ ಮೊದಲೇ ಕೆಲಸಕ್ಕೆ ಹಿಂತಿರುಗಬೇಕು. ಕೆಲವೊಂದು ಕಾನೂನು ದಸ್ತಾವೇಜುಗಳಿಗೆ ಸಹಿ ಬೇಕು. ಅಷ್ಟು ಬೇಗನಾ? ಅವಳ ಕಂಠದಲ್ಲಿ ಅಚ್ಚರಿಯ ಚಿಲುಮೆ. ಏನೇನಾ ಮದುವೆ ಅಫಿಷಿಯಲ್ ಆಗಿದ್ದು ನನ್ನ ಆಫೀಸಿನ ತಲೆಮೆಟ್ಟಿಲು ಬದಲಾಯಿಸುತ್ತಿದೆ. ಹೋಮ್ ಲೀವ್ ಇಲ್ಲೇ ಮುಗಿಯಬೇಕು. ಆಫೀಸಿಗೆ ಹೋಗುವ ವೇಳೆಯಲ್ಲಿ ಅವನು ಲೇಟಾಗಿ ಬಿಟ್ಟ. ಕ್ಯಾಬ್ ಕೂಡ ಬೇರೆ ಕಡೆಗೆ ಹೋಗಿತ್ತು. ಸಾನಿಧ್ಯ ಚಿಂತೆಗೊಂಡು ಹೇಳಿದಳು. ನೀನು ಬಸ್ನಲ್ಲಿ ಹೋಗು. ಅವನು ತಲೆ ತೂಗಿ ನಗುತ್ತಿದ್ದ. ಬಸ್? ಹಾಗಾದ್ರೆ ನಾನೂ ಜೊತೆಗೆ ಬರ್ಲಾ ಅಂದಳು. ಅವನ ಕಣ್ಣುಗಳಲ್ಲಿ ಒಂದು ಕ್ಷಣ ತಲೆ ತಗ್ಗಿಸಿ ಬೆರಗಾದ. ನಿಜಕ್ಕೂ ಬರುವಳಾ ಎಂಬ ಪ್ರಶ್ನೆ. ಆದರೆ ಅವನು ಏನೂ ಹೇಳದೆ ಹೆಜ್ಜೆ ಹಾಕಿದ. ಸಾನಿಧ್ಯ ಅವನೊಂದಿಗೆ ಹೊರಟಳು. ಬಸ್ ನಿಲ್ದಾಣದತ್ತ. ಹೆಜ್ಜೆಗಳ ನಡುವೆ ಮೂಲಕ ಮೌನ ನಡೆಯಿತು. ಆದರೆ ಆ ಮೌನದಲ್ಲೇ ಇಡೀ ಕಾದಂಬರಿ ಎಳೆದು ಬಂದಂತೆ. ಅವನು ಬಸ್ ಹತ್ತಿದ. ನದಿ ಪಕ್ಕದ ಗಾಳಿ ಅವಳ ಕುಂಠಿತ ನಗು ಇಂಪಾಗಿತ್ತು. ಅವನ ಕಚೇರಿಗೆ ಅಲಿದ ಶಾಂತಿಯಲ್ಲೇ ಪ್ರವೇಶ ಮಾಡಿದರು. ಸೂರ್ಯಂಗೆ ಗಂಭೀರ ಬಾಸು ಹೆಸರು ಇದ್ದರೂ ಸಾನಿಧ್ಯ ಅವನನ್ನು ಕಂಡು ಮೊದಲ ಬಾರಿಗೆ ಆಫೀಸಿನಲ್ಲಿ ಹೆಮ್ಮೆಪಟ್ಟಳು. ಅವನ ಸಹೋದ್ಯೋಗಿಗಳಲ್ಲಿ ಕೆಲವರು ಸಾನಿಧ್ಯನನ್ನು ನೋಡಿ ಕಣ್ತುಂಬಿಕೊಂಡರು. ಅಲ್ನೋಡಿ, ನಮ್ಮ ಬಾಸ್ನ ವೈಫು ಸುಂದರಕಾಯವಾಗಿದ್ದಾರೆ. ಆದರೆ ಕೆಲವು ಮಹಿಳಾ ವರ್ಕರ್ಗಳು ಏನೋ ಗುಸುಗುಸು ಅಂತ ಒಬ್ಬರಿಗೊಬ್ಬರು ಮಾತನಾಡುತ್ತಿದ್ದರು. ಇವಳ ಜೊತೆ ಮ್ಯಾಚ್ ಆಗೋದು ಹೇಗೆ ಆ ಸೂರ್ಯ? ಆ ರಾತ್ರಿ ಸಾನಿಧ್ಯ ತನ್ನ ಹಾಸಿಗೆಯಲ್ಲಿ ಮಲಗಿದ್ದಳು. ಸೂರ್ಯ ಇನ್ನೂ ಹೊರಗೆ. ಅವನು ಹೋಗುತ್ತಿದ್ದರೆ ಮನೆಗೆ ತಡವಾಗಿ ಬರುತ್ತಿದ್ದ. ಆದರೂ ಅವಳು ಅವನು ಬರುವತನಕ ಬಾಗಿಲ ಮುಂದೆ ನಿಂತು ಕಾದಳು. ಅವನು ಬಂದು ನಿಂತಾಗ ಬೆಳಕುಗಳನ್ನು ಮರೆಮಾಡಿದಂತೆ ಮೌನದಿಂದ ಒಳಗೆ ಬಂದ. ಹಾಸಿಗೆಯಲ್ಲಿ ಮಲಗಿದ್ದ ಸಾನಿಧ್ಯ ಕಣ್ಣು ತೆರೆದಳು. ಇವತ್ತು ಹೊರಗಡೆ ಪಾರ್ಟಿ ದಿನವಿತ್ತಾ? ಅವನಿಗೆ ಅಷ್ಟು ಮಾತು ಬೇಕಿತ್ತಾ? ಇಲ್ಲ. ಆದರೂ ಅವನು ಎದ್ದು ಬಂದು ನಿಂತ. ಕ್ಷಮಿಸಿಬಿಡು. ನಾನ್ನಿನ್ನಷ್ಟು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಆ ಮಾತು ಕೇಳಿದ ಆಕೆ ಅವನು ಬಿಟ್ಟ ಕಣ್ಣೀರಿಗೆ ತಡೆಯಾಗಲಿಲ್ಲ. ನೀನು ನನ್ನ ಕಡೆ ನೋಡುವಾಗ ನಾನು ನಿನ್ನ ಜೀವನದ ಭಾಗವೇನೋ ಎಂಬ ಭರವಸೆ ಬೇಕು ಸೂರ್ಯ. ಅವನು ಪಕ್ಕದ ಕುರ್ಚಿಯಲ್ಲಿ ಕುಳಿತು ಅವಳ ಕೈ ಹಿಡಿದ. ಒಂದಿಷ್ಟು ಸಮಯ ಕೊಡು ನನಗೆ. ನಾನು ಅರ್ಥವಾಗುತ್ತಿಲ್ಲ ಸಾನಿಧ್ಯ. ಅದೊಂದು ನಿಜವಾದ ಮಾತು. ಬಹುಶಃ ಅವರಿಬ್ಬರ ಬದುಕು ಒಟ್ಟಾಗಿ ಹೆಜ್ಜೆ ಹಾಕಲು ಇನ್ನೂ ಹೆಚ್ಚು ಸಮಯ ಬೇಕಿತ್ತು. ಆ ರಾತ್ರಿ ಮೌನವೇ ಆಗಿತ್ತು. ಅವರು ಮಾತು ಕಡಿಮೆ, ಹೃದಯದ ಸ್ಪಂದನೆ ಹೆಚ್ಚು ಹಂಚಿಕೊಂಡರು. ಮದುವೆಯ ನಂತರದ ಸಂಭ್ರಮಕ್ಕಿಂತ ಈ ಮೌನ, ಈ ವಿರಾಮ, ಈ ನೋವು ಅವರ ಸಂಬಂಧದ ಹೊಸ ಅರ್ಥವನ್ನೇ ಕೊಟ್ಟಿತ್ತು.